ಹಲೋ ನಮಸ್ಕಾರ, ನಿತ್ಯ ಸಂಜೀವಿನಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಕಾವ್ಯ. ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅನ್ನೋ ಮಾತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವು ಜನ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಬಂಜೆತನ ಸಮಸ್ಯೆಯಿಂದ ಅತಿ ಹೆಚ್ಚು ಜನ ಬಳಲ್ತಾ ಇದ್ದಾರೆ. ಇನ್ನು ಈ ಬಂಜೆತನ ಸಮಸ್ಯೆಗೆ ಒಳಗಾದವರು ಸಾಕಷ್ಟು ಜನ IVF ಟ್ರೀಟ್ಮೆಂಟ್ಗೆ ಮುಂದಾಗ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ IVF treatment ಅಂದ್ರೆ ಏನು, ಇದರ ಪ್ರೊಸೀಜರ್ ಯಾವ ರೀತಿಯಾಗಿದೆ, ಮುಖ್ಯವಾಗಿ GarbhaGudi IVF center ಅಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಪ್ರೋಸೆಸ್ ಇರುತ್ತೆ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡಲು ನಮ್ಮ ಜೊತೆ ಅತಿಥಿಗಳು ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೊದಲನೇದಾಗಿ ಡಾಕ್ಟರ್ ರಾಜಂ ಮುರಳಿ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ಡಾಕ್ಟರ್ ಶುಭಾ ಎಲ್ಲಿದ್ದಾರೆ, ಬನ್ನಿ ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹಲೋ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಡಾಕ್ಟರ್, ನಾನು ಈಗಾಗಲೇ ಹೇಳ್ದಂತೆ ಇತ್ತೀಚಿನ ದಿನಗಳಲ್ಲಿ ಬಂಜೆತನ ಸಮಸ್ಯೆ ಅನ್ನುವಂಥದ್ದು ಅತಿ ಹೆಚ್ಚಾಗಿ ಕಾಡ್ತಾ ಇದೆ. ಮುಂಚೆ ಎಲ್ಲ ನಾವು ಇದನ್ನ ಒಂದು 100%ಅಲ್ಲಿ ಒಂದು 10%, 5% ಅಷ್ಟೇ ನೋಡ್ತಿದ್ವಿ. ಬಟ್ ಇವಾಗ ಆ ರೀತಿ ಆಗಿಲ್ಲ. ಸೊ ಯಾಕೆ ಅತಿ ಹೆಚ್ಚಾಗಿ ಈ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ? ಒಂದು ವೇಳೆ ನ್ಯಾಚುರಲಿ ಕನ್ಸೀವ್ ಆಗಲಿಲ್ಲ ಅಂದರೆ IVF treatment ಒಂದೇ ದಾರಿನ ಹೇಗೆ ಡಾಕ್ಟರ್ ತಿಳಿಸ್ಕೊಡಿ.
ತುಂಬ ಒಳ್ಳೆ ಕ್ವಶನ್ ಹೇಳಿದ್ದೀರ. ಮುಂಚೆ ಎಲ್ಲ ಕಡಿಮೆ ಇತ್ತು, ಇವಾಗ ತುಂಬ ಜಾಸ್ತಿ ಆಗ್ತಾ ಇದೆ ಈ ಸಂತಾನೋತ್ಪತ್ತಿ ಸಮಸ್ಯೆ ದಂಪತಿಗಳಲ್ಲಿ. ಯೂಶಲಿ 7 ಕಪಲ್ ಇದ್ದಾರಂದರೆ ಅದರಲ್ಲಿ ಒಂದು ಕಪಲ್ಗೆ ಈ ಥರ ಬಂಜತನ ಸಮಸ್ಯೆ ಇರ್ಬೋದು. ಸೊ IVF ಮಾತ್ರನೇ ಟ್ರೀಟ್ಮೆಂಟ್ ಅಂತ ಹೇಳಿದ್ದೀವಿ ಅಂದರೆ ಆ ಥರ ಇಲ್ಲ. ಸೊ ನಮ್ಮ ಹತ್ರ ಬಂದಿರೋ ಮೇಲೆ ಆ ಪೇಷಂಟ್ನ, ಆ ದಂಪತಿಯರನ್ನ ಹಿಸ್ಟ್ರಿ ಹೇಳ್ಕೊಳ್ತೀವಿ, ಅವ್ರದ್ದು ಎಕ್ಸಾಮಿನೇಷನ್ ಮಾಡ್ತೀವಿ, ಅದಾದಮೇಲೆ ಅವ್ರದ್ದು ಬ್ಲಡ್ ಟೆಸ್ಟ್ಗಳು, ಇನ್ವೆಸ್ಟಿಗೇಷನ್, ಸ್ಕ್ಯಾನ್ಸ್ ಎಲ್ಲ ಮಾಡ್ತೀವಿ, ವೀರ್ಯ ಪರೀಕ್ಷೆ ಮಾಡ್ತೀವಿ. ಅದಾದಮೇಲೆ ಎವ್ರಿ ಕಪಲ್ is different. ಒಂದೊಂದು ಕಪಲ್ಗೆ ಅವ್ರಿಗಂತ ಇಂಡಿವಿಜುವಲೈಸ್ ಟ್ರೀಟ್ಮೆಂಟ್ ಕೊಡ್ತೀವಿ. ಒಬ್ರೊಬ್ರಿಗೆ ಲೈಫ್ ಸ್ಟೈಲ್ ಚೇಂಜಸ್ ಬೇಕಾಗುತ್ತೆ, ಧೂಮಪಾನ, ಮದ್ಯಪಾನ ಅದೆಲ್ಲ ಬಿಟ್ಬಿಡಬೇಕಾಗುತ್ತೆ. ಅದು ಹೆಂಗೆ ಬಿಡೋದು ಅಂತ ಹೇಳ್ಕೊಡ್ತೀವಿ. ಪೌಷ್ಟಿಕ ಆಹಾರ ತಗೋಬೇಕು, ಅದು ಹೆಂಗೆ ತಗೊಳ್ಳೋದು ಅಂತ ಹೇಳ್ಕೊಡ್ತೀವಿ. ಲೈಫ್ ಸ್ಟೈಲ್ ಚೇಂಜಸ್, ಜೀವನ ಶೈಲಿ ಬದಲಾವಣೆಗಳು ಅದೆಲ್ಲ ಹೇಳ್ಕೊಡ್ತೀವಿ. ಆ್ಯಂಡ್ ಅವ್ರ ಲೈಫ್ ಸ್ಟೈಲ್ ಇಂಪ್ರೂವ್ ಆಗೋದ್ಲಿಂದ ನ್ಯಾಚುರಲ್ ಕನ್ಸೆಪ್ಷನ್ ಆಗೋದಕ್ಕೆ ಸಾಧ್ಯತೆ ಇರ್ಬೋದು. ಆಮೇಲೆ ಚಿಕ್ಕ ಚಿಕ್ಕ ತೊಂದರೆಗಳು ಇರ್ಬೋದು, ಥೈರಾಯ್ಡ್, ಶುಗರ್ ಆ ಥರ ತೊಂದರೆಗಳಿರ್ಬೋದು. ಅದನ್ನು ಕರೆಕ್ಟ್ ಮಾಡೋ ಟೈಮಲ್ಲಿ ಕೂಡ ಒಂದೊಂದು ಟೈಮ್ ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗ್ಬೋದು. ಸಂತಾನೋತ್ಪತ್ತಿ ಸಮಸ್ಯೆ ಇರೋವರೆಗೆ IVF ಒಂದು ಒಳ್ಳೆ ಟ್ರೀಟ್ಮೆಂಟ್. ಬಟ್ ಅದು ಬಿಟ್ಟು ಬೇರೆ ಥರ ತುಂಬ ಟ್ರೀಟ್ಮೆಂಟ್ಗಳಿದೆ. ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ. ಇರೆಗ್ಯುಲರ್ ಪೀರಿಯಡ್ಸ್ ಇರೋವರೆಗೆ ಅದನ್ನು ಎಗ್ನ ಬೆಳೆಸೋದಕ್ಕೆ, ಬೆಳೆಸಿ ಅದು ರಿಲೀಸ್ ಆಗೋದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಆ ಮೆಡಿಸಿನ್ಸ್ಲಿಂದ ಎಗ್ ರಿಲೀಸ್ ಆಗುತ್ತೆ. ಕರೆಕ್ಟ್ ಟೈಮಲ್ಲಿ ಅವರು ಸೇರೋ ಟೈಮಲ್ಲಿ ಮಕ್ಕಳಾಗೋದಕ್ಕೆ, ನ್ಯಾಚುರಲ್ ಆಗಿ ಮಕ್ಕಳಾಗೋದಕ್ಕೆ ಸಾಧ್ಯತೆ ಇರುತ್ತೆ. ಇನ್ನೊಂದು ಟ್ರೀಟ್ಮೆಂಟ್ ಹೇಳಿದ್ದೀವಿ ಅಂದರೆ ತುಂಬ ಸಿಂಪಲ್ ಟ್ರೀಟ್ಮೆಂಟ್, IUI ಅಂತ ಹೇಳೋದು, ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ. ಆ ಥರ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಟ್ರೀಟ್ಮೆಂಟಲ್ಲಿ ಕೂಡ ತುಂಬ ಜನ ಪ್ರೆಗ್ನೆಂಟ್ ಆಗ್ತಾರೆ. ಸೊ ಅನ್ಎಕ್ಸ್ಪ್ಲೈನ್ಡ್ infertility ಅಂತ ಹೇಳ್ತೀವಿ, ಎಲ್ಲ ಕರೆಕ್ಟ್ ಇರುತ್ತೆ ಬಟ್ ಪ್ರೆಗ್ನೆನ್ಸಿ ಆಗೋದಕ್ಕೆ ಚಾನ್ಸಸ್ ಇರಲ್ಲ. ಆ ಥರ ಇರೋವ್ರಿಗೆ IUI ಒಂದು ಒಳ್ಳೆ ಆಪ್ಷನ್. ಅದು ಬಿಟ್ಟು ನೋಡಿದ್ದೀವಿ ಅಂದರೆ ಒಬ್ರೊಬ್ರಿಗೆ ದಿಂಬನಾಳೆ ಓಪನ್ ಇರಲ್ಲ, ಗರ್ಭಕೋಶದಲ್ಲಿ ಏನಾದರೂ ಗಡ್ಡಿಗಳಿರುತ್ತೆ, ಪಾಲಿಪ್ ಇರುತ್ತೆ, ಇಲ್ಲಾಂದರೆ ಅಂಡಾಶಯಲ್ಲಿ ಸಿಸ್ಟ್ಗಳಿರುತ್ತೆ. ಆ ಥರ ಇರೋವ್ರಿಗೆ ಲ್ಯಾಪ್ರೋಸ್ಕೋಪಿ ಅಂತ ಪ್ರೊಸೀಜರ್ ಇದೆ. ಅದೆಲ್ಲ ಡೇ ಕೇರ್ ಪ್ರೊಸೀಜರ್ಸೇ, ಬೆಳಗ್ಗೆ ಬಂದು ಈವ್ನಿಂಗ್ ಹೋಗೋ ತನಕನೇ ಇರುತ್ತೆ. ಅದಲ್ಲಿ ಅಂಡಾಶಯಲ್ಲಿ ಸಿಸ್ಟ್ಗಳಿತ್ತು ಅಂದರೆ ಅದನ್ನೇ ರಿಮೂವ್ ಮಾಡೋ ಟೈಮಲ್ಲಿ ಪ್ರೆಗ್ನೆನ್ಸಿ ಚಾನ್ಸಸ್, ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಆಮೇಲೆ ಗರ್ಭಕೋಶದಲ್ಲಿ ಏನಾದರೂ ಗಡ್ಡಿಗಳಿತ್ತು, ಪಾಲಿಪ್ ಇತ್ತು ಅಂದರೆ ಅದು ರಿಮೂವ್ ಮಾಡೋ ಟೈಮಲ್ಲಿ ಅವ್ರದ್ದು ಸಂತಾನ ಉತ್ಪತ್ತಿ ಸಮಸ್ಯೆ ಕ್ಲಿಯರ್ ಆಗ್ಬೋದು. ಸೊ IVF ಮಾತ್ರ, IVF ಒಳ್ಳೆ ಟ್ರೀಟ್ಮೆಂಟ್, ಬಟ್ IVF ಮಾತ್ರ ಟ್ರೀಟ್ಮೆಂಟ್ ಇಲ್ಲ. IVF ಯಾರಿಗೆ ಬೇಕೋ ಅವ್ರಿಗೆ ಕೊಡ್ತೀವಿ. ಅದು ಬಿಟ್ಟು ಬೇರೆ ಥರ ತುಂಬ ಥರ ಟ್ರೀಟ್ಮೆಂಟ್ ಇದೆ. ಆ್ಯಂಡ್ ನಮ್ಮದು ಟ್ರೀಟ್ಮೆಂಟ್ ಪ್ಲ್ಯಾನ್ ಎಲ್ಲ ಇಂಡಿವಿಜುವಲೈಸ್ ಟ್ರೀಟ್ಮೆಂಟ್ ಪ್ಲ್ಯಾನ್. ಒಬ್ಬರು ಪೇಷಂಟ್ ಬಂದಿದ್ದಾರೆ ಅಂದರೆ ಅವ್ರಿಗೆ ಏನಕ್ಕೆ ಬೇಕೋ ಅದನ್ನೇ ಕೊಡ್ತೀವಿ. ಸೊ ಆ ಥರ.
ಎಸ್, ಓಕೆ ಡಾಕ್ಟರ್, ಈಗಾಗಲೇ ಡಾಕ್ಟರ್ ಕೂಡ ಹೇಳ್ತಾ ಇದ್ರು fertility ಸಮಸ್ಯೆ ಇದ್ದಂಥವ್ರು ಆಲ್ರೆಡಿ ಅಂದರೆ IVF ಟ್ರೀಟ್ಮೆಂಟ್ಗೆ ಮುಂದಾಗ್ತಾರೆ. ಸೊ ಒಂದೊಳ್ಳೆ IVF ಸೆಂಟರನ್ನು ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳೋದು ಡಾಕ್ಟರ್?
ನಿಮಗೆ ಆಲ್ರೆಡಿ ತಿಳಿದಿರೋ ಹಾಗೆ Bangalore ಲ್ಲಿ ಆಲ್ಮೋಸ್ಟ್ 100ಕ್ಕಿಂತ ಹೆಚ್ಚು IVF ಸೆಂಟರ್ನ ನೋಡಿರ್ಬೋದು. ಈ ಸೆಂಟರ್ ಚೆನ್ನಾಗಿದೆಯಾ, ಇದು ಹತ್ತಿರ ಇದ್ದರೆ ಚೆನ್ನಾಗಿರುತ್ತಾ, ಇಲ್ಲಾಂದರೆ ಕಾಸ್ಟ್ ಕಮ್ಮಿ ಇದೆ ಅದಕ್ಕೋಸ್ಕರ ಚೆನ್ನಾಗಿದೆಯಾ, ಯಾರಾದರೂ ಹೇಳಿರ್ಬೋದು ರಿಲೇಟಿವ್ಸ್ ಅದಕ್ಕೋಸ್ಕರ ಚೆನ್ನಾಗಿದೆಯಾ, ತುಂಬ ಕನ್ಫ್ಯೂಷನ್ಸ್ ಇರೋವಂಥ ಈ IVF ಸೆಂಟರ್ಸಲ್ಲಿ best IVF ಸೆಂಟರ್ನ ಹೇಗೆ ಸೆಲೆಕ್ಟ್ ಮಾಡೋದು, ನಿಮಗೆ ಆಗುವಂಥ IVF centre ಯಾವುದು? First and most important thing ಏನು ಅಂದರೆ, ಇದರಲ್ಲಿ ಕ್ಲಿನಿಷಿಯನ್ ಅಂದರೆ ಯಾರು ನಿಮಗೆ ಟ್ರೀಟ್ ಮಾಡ್ತಿರೋ ಡಾಕ್ಟರ್, ಅವರು ಎಕ್ಸ್ಪರ್ಟ್ fertility ಸ್ಪೆಷಲಿಸ್ಟ ಒಂದು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ, ಎಲ್ಲ ಪ್ರೊಸೀಜರ್ಸ್ ಆಗಿರ್ಬೋದು, ಮಾತಾಡೋ ರೀತಿ ಆಗಿರ್ಬೋದು ಅಥವಾ ಹೇಳೋ ರೀತಿ ಆಗಿರ್ಬೋದು, ನಿಮಗೆ ಯಾವ ಟ್ರೀಟ್ಮೆಂಟ್ ಸೂಕ್ತ ಅನ್ಸುತ್ತೆ ಆ ಟ್ರೀಟ್ಮೆಂಟು ಕ್ಲಿನಿಷಿಯನ್ ನಿಮಗೆ ಹೇಳೋ ರೀತಿ ಆಗಿರ್ಬೋದು. ಎರಡನೇದು, ನೀವು ಹೋಗ್ತಾ ಇರೋ IVF ಸೆಂಟರಲ್ಲಿ ಎಂಬ್ರಿಯಾಲಜಿ ಲ್ಯಾಬ್ ಅಥವಾ IVF lab ಏನಿದೆ ಅಲ್ಲಿ ಯೂಸ್ ಮಾಡುವಂಥ ಎಕ್ವಿಪ್ಮೆಂಟ್ಸು ಅಥವಾ ಸ್ಟ್ಯಾಂಡರ್ಡ್ ಇದೆಯಾ, ಕ್ವಾಲಿಟಿ ತುಂಬ ಚೆನ್ನಾಗಿದೆಯಾ, ಎಸ್ಪೆಷಲಿ ಡಿಸ್ಪೋಸಬಲ್ಸ್ ಏನು ಯೂಸ್ ಮಾಡ್ತೀವಿ ಅದು IVFಗಾಗಲಿ ಪ್ರೊಸೀಜರ್ಸ್ಗಾಗಲಿ fertility ಸ್ಪೆಷಲಿಸ್ಟ್ ಅಂತ ಅದಕ್ಕೆ ಸೂಟ್ ಆಗೋ ಅಂಥದ್ದು ಇದೆಯಾ ಅಂತ ಫಸ್ಟ್ ನೋಡಬೇಕು. ಯಾಕಂದರೆ ಡಿಸ್ಪೋಸಬಲ್ಸಿಂದಾನೇ ಕಾಸ್ಟ್ನ ಕಡಿಮೆ ಮಾಡೋಕ್ಕಾಗತ್ತಾ ಹೆಚ್ಚು ಮಾಡೋಕ್ಕಾಗತ್ತಾ ಅಂತ ನೋಡ್ತೀವಿ. ಸೊ IVFಗೆ ಸೂಟ್ ಆಗೋ ಅಂಥ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು ಅಥವಾ ಡಿಸ್ಪೋಸಬಲ್ಸ್ ಆಗಿರ್ಬೋದು ಅಥವಾ ಕಲ್ಚರ್ ಮೀಡಿಯಾ, ಸೊ ಆ ರೀತಿ ಎಲ್ಲ ಎಂಬ್ರಿಯಾಲಜಿ ಲ್ಯಾಬ್ ಆ್ಯಂಡ್ ಅಲ್ಲಿ ಕೆಲಸ ಮಾಡ್ತಿರೋ ಅಂಥ ಎಂಬ್ರಿಯಾಲಜಿಸ್ಟ್ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ. ಸೊ ಟೀಮ್ ವರ್ಕ್ ಆಗಿ ಕ್ಲಿನಿಷಿಯನು ಎಂಬ್ರಿಯಾಲಜಿ ಇಬ್ಬರು ಕೌನ್ಸ್ಲಿಂಗು ಚೆನ್ನಾಗಿ ಮಾಡ್ತಾರೆ.
ಮೂರನೇದು ಸ್ಟಾಫು. ನಿಮಗೆ ಯೂಶಲಿ ಫ್ರೆಂಡ್ಲಿ ಆಗಿರುವಂಥ ಸ್ಟಾಫ್, ಹೋದ ತಕ್ಷಣ ಅವರು ನಿಮಗೆ ಸಹಾಯ ಮಾಡೋ ರೀತಿ ಆಗಿರ್ಬೋದು, ಮನೆ ಥರ ವಾತಾವರಣ ಕ್ರಿಯೇಟ್ ಮಾಡುವಂಥದ್ದಾಗಿರ್ಬೋದು, ಆ ರೀತಿ ಸ್ಟಾಫ್ ಇದ್ದಾರೆ. ನಾಲ್ಕನೇದು ಡ್ರಗ್ಸ್ ಅಥವಾ ಇಂಜೆಕ್ಷನ್ಸ್ ಅಂತ ಏನು ಹೇಳ್ತೀವಿ, ಅದು ನಿಮ್ಮ ಬಾಡಿಗೆ ಸೂಟ್ ಆಗುವಂಥ IVF injections, side effects ಆದಷ್ಟು ಕಮ್ಮಿ ಆಗಿರುವಂಥದ್ದು ಆ್ಯಂಡ್ ಹುಟ್ಟೋ ಮಗುಗೂ ಏನೂ ತೊಂದರೆ ಆಗದಿರೋ ಅಂಥದ್ದನ್ನು ನೋಡ್ತಾ ಇರಬೇಕು. ಆ ಇಂಜೆಕ್ಷನ್ಸು ಕ್ವಾಲಿಟಿ ಬೇಸ್ಡ್ ಆಗಿದ್ದು, ಸ್ಟ್ಯಾಂಡರ್ಡ್ ಇಂಜೆಕ್ಷನ್ಸ್ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಅದನ್ನು ಚೆನ್ನಾಗಿ ಯೂಸ್ ಮಾಡ್ತಿದ್ದೀವಿ. ಆ್ಯಂಡ್ ಎಸ್ಪೆಷಲಿ ಎಲ್ಲ ಇದನ್ನು ತಗೊಂಡಾಗ ಈ ಪ್ರೋಟೋಕಾಲ್ಸ್, ಮ್ಯಾಮ್ ಹೇಳ್ದ ಹಾಗೆ ಇಂಡಿವಿಜುವಲ್ ಪ್ರೋಟೋಕಾಲ್ಸ್, ಪ್ರತಿಯೊಂದು ಪೇಷಂಟ್ಗೂ ಎಲ್ಲರಿಗೂ ಯೂನಿವರ್ಸಲ್ ಒಂದೇ ಪ್ರೋಟೋಕಾಲ್ ಅಂತ ಇರೋದಿಲ್ಲ. ಸೊ ಆ ಪ್ರೋಟೋಕಾಲ್ ಏನಿರುತ್ತೆ ಪ್ರತಿಯೊಂದು ಪೇಷಂಟ್ಗೂ ಡಿಫ್ರೆಂಟ್ ಆಗಿರುತ್ತೆ. ಈ ಪೇಷಂಟ್ಗೆ ಈ ಬಾಡಿ ವೇಟ್ಗೆ, ಇವರ ಹೈಟ್ಗೆ, ವೇಟ್ಗೆ ಬೇರೆ ಬೇರೆ ಇಂಜೆಕ್ಷನ್ ಡೋಸೇಜಸ್ ಅಂತ ಇರುತ್ತೆ. ಸೊ ಆ ಡೋಸೇಜಸ್ ಅವ್ರಿಗೆ ಹೆಲ್ಪ್ ಆಗುತ್ತಾ, ಒಳ್ಳೆ ರಿಸಲ್ಟ್ಸ್ ಬರುತ್ತಾ, ಪ್ರತಿಯೊಂದು ರಿಸಲ್ಟಲ್ಲೂ ಎಲ್ಲರೂ ಇನ್ವಾಲ್ವ್ ಆಗಿರ್ತೀವಿ. ಸೊ ಇದೆಲ್ಲ ನೋಡಿ ಎಥಿಕಲಿ ಪ್ರಾಕ್ಟೀಸ್ ಮಾಡ್ತಿದ್ದೀವ ಎಲ್ಲ ಸೆಂಟರಲ್ಲೂ ಅಂತ ನೋಡಿದಾಗ ಆ ಸೆಂಟರ್ ಯಾವುದು. ಸೊ ಇಷ್ಟೆಲ್ಲ ಫ್ಯಾಕ್ಟರ್ಸು ನಮ್ಮ ಗರ್ಭಗುಡಿಯಲ್ಲಿ ಈಗ 8 ಬ್ರಾಂಚ್ ಆಗಿದೆ ಎಲ್ಲ ಕಡೆ. ಸೊ ಎಲ್ಲ 8 ಬ್ರಾಂಚ್ಗಳನ್ನ ಅವರು ಭೇಟಿ ಮಾಡಿ ನೋಡಿ ಪರಿಚಯ ಮಾಡಿಕೊಂಡು ಯಾವ ಡಾಕ್ಟರ್ ಬೆಸ್ಟ್ ಅಂತ ನೋಡಿ ನೋಡ್ಕೋಬೋದು.
ಎಸ್ ಡಾಕ್ಟರ್, ಮತ್ತಷ್ಟು ಮಾತನಾಡೋಣ. ಒಬ್ರು ಕಾಲರ್ ಐಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಅಲೈಕ್ಯ ಅಂತ ಹೇಳಿ ಕರೆ ಮಾಡಿದ್ದಾರೆ. ನಮಸ್ತೆ ಅಲೈಕ್ಯ ಅವರೇ, ಮಾತಾಡಿ.
ನಮಸ್ತೆ ಮ್ಯಾಮ್.
ಡಾಕ್ಟರ್ ಶುಭಾ ಎಲ್ಲವರು ಇದ್ದಾರೆ.
Good afternoon ma'am.
ನಮಸ್ತೆ ಅಲೈಕ್ಯ.
ಹಾಂ ಮ್ಯಾಮ್, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀನಿ,
ಹಾಂ.
ಹೇಳಿ.
ಮ್ಯಾಮ್, ನಾನು ಚೆನ್ನಾಗೇ ಇದ್ದೀನಿ. ಸ್ಕ್ಯಾನಿಂಗ್ ಇದೆ ನಾಳಿದ್ದು.
ಹ್ಞೂ.
ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಪಾಸಿಟಿವ್ ಬಂದಿದೆ.
ಓಕೆ.
ಖುಷಿ ಇದೆ.
ಹ್ಞೂ, don't worry ಮಾ.
ಆ್ಯಂಡ್ ನಿಮಗೆ ದೊಡ್ಡ thanks actually.
Thank you.
ಹಾಂ, ನಿಮ್ಮ ಪ್ರೋಗ್ರಾಮ್ ನೋಡ್ತಿದ್ದೆ, ಕಾಲ್ ಕನೆಕ್ಟ್ ಮಾಡಿದ್ದೆ.
Thank you.
ಹಾಂ.
ಓಕೆ ಅಲೈಕ್ಯ ಅವರೇ, ನಿಮಗೆ GarbhaGudi IVF centre ಅನ್ನ ಯಾರು ಸಜೆಸ್ಟ್ ಮಾಡಿದ್ದು? ಹೇಗಿದೆ ಎಕ್ಸ್ಪೀರಿಯನ್ಸ್ ನಿಮಗೆ ಅಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿರೋದು?
ಮ್ಯಾಮ್, ನಮಗೆ ಮ್ಯಾಮ್ನೇ ಸಜೆಸ್ಟ್ ಮಾಡಿದ್ದು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಮ್ಯಾಮ್ನೇ ಹುಡ್ಕೊಂಡು ಹೋಗಿದ್ದು ನಾವು. ಅವ್ರು ಗರ್ಭಗುಡಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಬಟ್ ಮ್ಯಾಮ್ ತುಂಬ ಬೆಸ್ಟ್ ಡಾಕ್ಟರ್ ಆ್ಯಕ್ಚುಲಿ.
ಹ್ಮ್ ಹ್ಮ್
ತುಂಬ ಫ್ರೆಂಡ್ಲಿ ಮತ್ತು ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಪ್ರೊಸೀಜರ್ಗೆ ಮುಂಚೆ ಆಗಲಿ ಆದಮೇಲೆ ಆಗಲಿ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಮ್ ಹ್ಮ್
ಮತ್ತು ಟ್ರೀಟ್ಮೆಂಟು ಅಷ್ಟೇ, ಸ್ಟಾಫು ಅಷ್ಟೇ, ಎಲ್ಲ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಪಾಸಿಟಿವ್ನೆಸ್ ಇದೆ.
ಹ್ಮ್ ಹ್ಮ್
ಹಾಂ.
ಓಕೆ ಅಲೈಕಿ ಅವರೇ, ಈಗಾಗಲೇ ಎಷ್ಟು ದಿನದಿಂದ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀರಾ? ನಿಮ್ಗೆ ಹೇಗೆ ಅನಿಸ್ತಿದೆ ಅಲ್ಲಿನ ಎಕ್ಸ್ಪೀರಿಯನ್ಸ್?
3 ಮಂತ್ಸ್ ಕಂಪ್ಲೀಟ್ ಆಗಿದೆ. 3 ಮಂತ್ಸ್ ಕಂಪ್ಲೀಟ್ ಆಗಿದೆ ಮ್ಯಾಮ್ ಟ್ರೀಟ್ಮೆಂಟು.
ಹ್ಮ್ ಹ್ಮ್ ಹ್ಮ್
3 ಮಂತ್ಸಲ್ಲಿ ನನಗೆ ಸಕ್ಸಸ್ ಆಗಿದೆ.
ಓಕೆ.
ಮ್ಯಾಮ್ ತುಂಬ ಹೆಲ್ಪ್ ಮಾಡಿದ್ರು. ಯಾವುದೇ ಡೌಟ್ಸ್ ಇರಲಿ, ಏನಿರಲಿ ಕ್ಲಿಯರ್ ಮಾಡಿದ್ರು.
ಹ್ಞೂ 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 ಓಕೆ ಓಕೆ, thank you Alekhya ಅವರೇ ಕರೆ ಮಾಡಿದ್ದಕ್ಕಾಗಿ.
ಓಕೆ.
ಎಸ್ ಡಾಕ್ಟರ್, ಇನ್ನು ಈ ರೀತಿ ಅಂದರೆ ತುಂಬ ವರ್ಷಗಳಿಂದ ಕನ್ಸೀವ್ ಆಗದೆ ಇರುವಾಗ ಮೆಂಟಲಿ ತುಂಬಾ ವೀಕ್ ಆಗಿರ್ತಾರೆ. ಸೊ ಆ ರೀತಿ ಮೆಂಟಲಿ ಫಿಸಿಕಲಿ ತುಂಬಾ ವೀಕ್ ಆಗಿರೋರ್ನ ಕಾನ್ಫಿಡೆನ್ಸ್ ಲೆವೆಲ್ನ ಯಾವ ರೀತಿಯಾಗಿ ಜಾಸ್ತಿ ಮಾಡ್ತೀರಾ ಡಾಕ್ಟರ್? ಯಾಕಂದರೆ ಇದು ನಿಜವಾಗ್ಲೂ ತುಂಬ ಪ್ರಮುಖವಾಗಿರುತ್ತೆ. ಹಾಗಾಗಿ
ಸೊ ನಮ್ಮದು ಗರ್ಭಗುಡಿಯಲ್ಲಿ ಸ್ಪೆಷಲ್ ಏನಂದರೆ, ನಾವು ಹಾಲಿಸ್ಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ.
ಹ್ಞೂ
ಹಾಲಿಸ್ಟಿಕ್ ಅಂದರೆ ಸಮಗ್ರ ಚಿಕಿತ್ಸೆ ಮಾಡ್ತೀವಿ.
ಹ್ಞೂ ಹ್ಞೂ
ಸಮಗ್ರ ಚಿಕಿತ್ಸೆ ಅಂದರೆ ದೈಹಿಕ ಪ್ರಾಬ್ಲಮ್ಸ್ ಮಾತ್ರ ನಾವು ಇದು ಮಾಡಲ್ಲ.
ಹ್ಞೂ
ದೈಹಿಕ infertility ಇಶ್ಯೂಸ್ ಇರೋದು ಮಾತ್ರ ನೋಡೋದಿಲ್ಲ, ಮಾನಸಿಕ, ಭಾವನಾತ್ಮಕ ಅದೆಲ್ಲ ಕೂಡ ನೋಡ್ತೀವಿ. ನಮ್ಮದಲ್ಲಿ ಟೀಮ್ ಆಫ್ ಕೌನ್ಸಿಲರ್ಸ್ ಇದ್ದಾರೆ.
ಹ್ಞೂ
They are good in yoga, relaxation techniques, nutrition. ಅದಾದಮೇಲೆ ಯಾವ ಥರ ಅದಾದ ಗ್ಯಾಮೆಟ್ ಕ್ವಾಲಿಟಿನೇ ಹೆಂಗೆ ಇನ್ಕ್ರೀಸ್ ಮಾಡೋದು, ಅಂಡಾಣು ವೀರ್ಯಾಣು ಕ್ವಾಲಿಟಿನೇ ಇನ್ಕ್ರೀಸ್ ಮಾಡೋದು, ಗರ್ಭಕೋಶದಲ್ಲಿ ಇಂಪ್ಲಾಂಟೇಷನ್ ಇನ್ಕ್ರೀಸ್ ಮಾಡೋದಕ್ಕೂ ಹೆಂಗೆ ಹೆಂಗೆ ಯಾವ ಥರ ಆಕಾರ ತಗೋಬೇಕು, ಯಾವ ಥರ ಲೈಫ್ ಸ್ಟೈಲ್ ನೀವು ಇರಬೇಕು, ಅದೆಲ್ಲ ಹೇಳ್ಕೊಡ್ತಾರೆ. ಯೂಶ್ವಲಿ ಈ ಕೌನ್ಸಿಲರ್ಸ್ ಅವೈಲಬಿಲಿಟಿ ಆನ್ಲೈನಲ್ಲಿ ಸಿಗುತ್ತೆ. ನೀವು ನೇರಲ್ಲಿ ಹೋಗಿ ಮಾತಾಡಬೇಕು ಅಂತ ಅವಶ್ಯಕತೆ ಇಲ್ಲ. ಇದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಏನೂ ಇಲ್ಲ. ಆನ್ಲೈನಲ್ಲಿ ಡೈಲಿ ಬೆಳಗ್ಗೆ 2 hours, evening 2 hours program ಇರುತ್ತೆ. ಟ್ರೀಟ್ಮೆಂಟ್ ತಗೊಳ್ಳೋರ್ಗೆ ಪ್ರೋಗ್ರಾಮ್ ಇರುತ್ತೆ. ಟ್ರೀಟ್ಮೆಂಟ್ ಆದಮೇಲೆ ಕೂಡ ವೆಯ್ಟ್ ಮಾಡ್ತಾರೆ. IVF treatment ಆದಮೇಲೆ ಇಲ್ಲ iui treatment ಆದಮೇಲೆ ರಿಸಲ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಆ ವೆಯ್ಟ್ ಮಾಡೋರ್ಗೂ ಕೂಡ ಯಾವ ಥರ ನೀವು ಪ್ರಾಣಾಯಾಮ ಮಾಡಬೇಕು, ಯಾವ ಥರ ಇದು ಮಾಡಬೇಕು, ಯಾವ ಥರ ಮಾಡಿದೆ ಅಂದರೆ ನಿಮ್ಮದು ರಿಸಲ್ಟ್ ಚೆನ್ನಾಗಾಗುತ್ತೆ. ಸೊ ಆ ಥರ ಕೂಡ ಮಾಡೋದಕ್ಕೆ ನಮ್ಮದಲ್ಲಿ ಕೌನ್ಸಿಲರ್ಸ್ ಇದ್ದಾರೆ. ಈವನ್ ಅಡಿಕ್ಷನ್ಸ್ ಇತ್ತು ಅಂದರೆ ಅದನ್ನೇ ಹೆಂಗೆ ಓವರ್ಕಮ್ ಮಾಡೋದು ಎಲ್ಲ ಹೇಳ್ಕೊಡ್ತಾರೆ. ಸೊ ನಮ್ಮದಲ್ಲಿ holistic approach, that is very very special about GarbhaGudi.
Yes, ಇನ್ನು ಗರ್ಭಗುಡಿಯಲ್ಲಿ ಈಗ ಯಾವೆಲ್ಲ ಆಫರ್ಸ್ ಇದೆ ಡಾಕ್ಟರ್?
ಆ್ಯಸ್ ಎಲ್ರಿಗೂ ಗೊತ್ತಿರೋ ಹಾಗೆ ಇದಕ್ಕಿಂತ ಮುಂಚೆ ಪರಿಪೂರ್ಣ ಅನ್ನೋ ಆಫರ್ ಇತ್ತು.
ಹ್ಞೂ ಹ್ಞೂ
ತುಂಬ ಪೇಷಂಟ್ಸು, ಕಪಲ್ಸು ಅದರಿಂದ ಪಾಸಿಟಿವ್ ತಗೊಂಡು ರಿಸಲ್ಟ್ಸ್ನ ತಗೊಂಡು ಹೋಗಿದ್ದಾರೆ. ಈಗ ಎಕ್ಸ್ಕ್ಲೂಸಿವ್ ಸಂಪೂರ್ಣ ಆಫರ್ ಅಂತ ಬಂದಿದೆ, 1111 ಆಫರ್.
ಹ್ಞೂ
ಎಲ್ಲಿ ಅಂದರೆ scan, consultation and semen analysis completely free ಆಗುತ್ತೆ. ಆ್ಯಂಡ್ ಇನ್ನೊಂದು ಆಫರ್ ಏನು ಅಂದರೆ, ಪ್ರತಿ ಥರ್ಸ್ಡೇ ರಿಜಿಸ್ಟರ್ ಆದವ್ರಿಗೆ ಅವರ IVF ಟ್ರೀಟ್ಮೆಂಟ್ಗೆ 10,000+ ಡಿಸ್ಕೌಂಟು ಕೊಡೋ ಚಾನ್ಸಸ್ ಇದೆ. ಆ್ಯಂಡ್ ಇದ್ರ ಜೊತೆಗೆ ಮತ್ತಷ್ಟು ಆಫರ್ಸ್ನ ಕಪಲ್ಸ್ಗೆ ಹೆಲ್ಪ್ ಮಾಡೋಂಗೆ, ದಂಪತಿ, ಪ್ರತಿಯೊಂದು ದಂಪತಿ ಅವರ ತಾಯ್ತನನ ನೋಡಲಿ ಅನ್ನೋ ಭಾವನೆಯಿಂದ ಆಫರ್ಗಳನ್ನ ರಿಲೀಸ್ ಮಾಡಬೇಕು ಅಂತ ಅನ್ಕೊತಿದ್ದೀವಿ. ಕ್ಯಾಂಪ್ಗಳು ಕೂಡ ನಡೀತಾ ಇದೆ.
ಹ್ಞೂ
ವೀಕ್ಲಿ OPDs ನಡೀತಾ ಇರುತ್ತೆ. ವಿಲ್ಸನ್ ಗಾರ್ಡನಲ್ಲಿ ಆಗಿರ್ಬೋದು ಅಥವಾ ಹೊಸೂರಲ್ಲಿ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಸಿಟಿಲಿ ಆಗಿರ್ಬೋದು. ಮತ್ತಷ್ಟು ಕ್ಯಾಂಪ್ಗಳು ನಾವು ಇನ್ನೂ ಹೊಂದ್ಕೋಬೇಕು ಅಂತ ಅನ್ಕೊತಿದ್ದೀವಿ.
ಎಸ್ ಡಾಕ್ಟರ್, ಇನ್ನು ನೀವು ಈಗಾಗಲೇ ಮಾತಾಡ್ತಾ ಇರುವಾಗ ಹೇಳ್ತಾ ಇದ್ರಿ IUI treatment ಬಗ್ಗೆ. ಸೊ ಈ IUI treatment ಮತ್ತು IVF ಟ್ರೀಟ್ಮೆಂಟ್ಗೂ ಯಾವ ರೀತಿಯಾದಂತಹ ಡಿಫ್ರೆನ್ಸ್ ಇದೆ, ಯಾವುದರಲ್ಲಿ ಸಕ್ಸಸ್ ರೇಟ್ ಜಾಸ್ತಿ ಇದೆ doctor?
See, IUI treatment ಅಂತ ಹೇಳಿದೆ ಅಂದರೆ, ವೀರ್ಯಾಣು ಸಂಖ್ಯೆ, ಚಲನಶಕ್ತಿ ಎಲ್ಲ ಚೆನ್ನಾಗಿರಬೇಕು. ಅದಾದಮೇಲೆ ಅಂಡಾಣು ಉತ್ಪತ್ತಿ ಆಗೋದು, ಅಂಡಾಣು ಒವೇರಿಯನ್ ರಿಸರ್ವ್ ಚೆನ್ನಾಗಿರಬೇಕು, ಓವ್ಯುಲೇಷನ್ ಚೆನ್ನಾಗಿರಬೇಕು, ಆಮೇಲೆ ದಿಂಬನಾಳೆ ಓಪನ್ ಇರಬೇಕು. ಈ ಥರ ಇರೋವರ್ಗೆ IUI ಅಂತ ಟ್ರೀಟ್ಮೆಂಟ್ ಮಾಡ್ತೀವಿ. IUIಲಿ ಏನು ಮಾಡ್ತೀವಿ ಅಂದರೆ ಟ್ಯಾಬ್ಲೆಟ್ಸ್ ಕೊಟ್ಟು ಎಗ್ನ ರಿಲೀಸ್ ಮಾಡಿ, ಆ ರಿಲೀಸ್ ಆಗೋ ಟೈಮಲ್ಲಿ ವೀರ್ಯಾಣುನ ಪ್ರಾಸೆಸ್ ಮಾಡ್ತೀವಿ. ಅದನ್ನು ಚಲನಶಕ್ತಿ, ಆಕಾರ ಎಲ್ಲ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಗರ್ಭಕೋಶ ಒಳಗಡೆ ಹಾಕ್ತೀವಿ. 15 ಡೇಸ್ ಸಪೋರ್ಟಿವ್ ಮೆಡಿಸಿನ್ಸ್ ಕೊಡ್ತೀವಿ, ಪ್ರೆಗ್ನೆನ್ಸಿ ಟೆಸ್ಟ್ ಆಗುತ್ತೆ. ಸೊ IUI IVF compare ಮಾಡಿದ್ದೀವಿ ಅಂದರೆ IVF ಅಲ್ಲಿ IUIಲಂದು ಒಂದು 3 ಟೈಮ್ಸ್ ಜಾಸ್ತಿ ಇರುತ್ತೆ ಸಕ್ಸಸ್ ರೇಟ್ಸ್. IVF ಅಲ್ಲಿ ಏನು ಮಾಡ್ತೀವಿ ಅಂದರೆ ಸೇಮ್ ಥರ ಇಂಜೆಕ್ಷನ್ಸ್ ಕೊಡ್ತೀವಿ, ಎಗ್ನ ಡೆವಲಪ್ ಮಾಡ್ತೀವಿ, ಅದನ್ನು ತೆಗಿತೀವಿ. ಎಗ್ನ ತೆಗೆದು ಲ್ಯಾಬಲ್ಲಿ ಕೊಡ್ತೀವಿ. ಲ್ಯಾಬಲ್ಲಿ ಎಗ್ಗನ್ನು ವೀರ್ಯಾಣುನು ಸೇರಿಸ್ತಾರೆ. ಸೇರಿಸ್ಬಿಟ್ಟು ಭ್ರೂಣ ಮಾಡ್ತಾರೆ. ಭ್ರೂಣನ 5 ದಿವಸ ಬೆಳೆಸಿ ಫ್ರೀಸ್ ಮಾಡಿ ಇಟ್ಕೊಳ್ತಾರೆ. ಅದಾದಮೇಲೆ ಈ ಭ್ರೂಣನ ಗರ್ಭಕೋಶ ಒಳಗಡೆ ಹಾಕಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋದೇ IVF. So IUI simple treatment, IVF ಸ್ವಲ್ಪ ಅಡ್ವಾನ್ಸ್ ಟ್ರೀಟ್ಮೆಂಟ್. IUIಲಂದು IVFಗೆ ಸ್ವಲ್ಪ 3 ಟೈಮ್ಸ್ ಸಕ್ಸಸ್ ರೇಟ್ಸ್ ಜಾಸ್ತಿ ಇರುತ್ತೆ. ಸೊ IUIಯಲ್ಲಿ ಸಿಂಗಲ್ ಎಗ್ ಬೆಳೆಸ್ತೀವಿ, IVF ಅಲ್ಲಿ ಮಲ್ಟಿಪಲ್ ಎಗ್ಸ್ ಎಷ್ಟು ಇರುತ್ತೋ ಅದನ್ನೇ ಬೆಳೆಸ್ತೀವಿ. ಸೊ ಇದೇ ಡಿಫ್ರೆನ್ಸಸ್ ಆಗುತ್ತೆ IUI IVF. So ಯಾರಿಗೆ ಏನು ಬೇಕೋ ಅದನ್ನು ಕೊಡ್ತೀವಿ. ಸಪೋಸ್ ಒಬ್ರಿಗೆ ವೀರ್ಯಾಣು ತುಂಬ ಕಡಿಮೆ ಇದೆ, ದಿಂಬನಾಳ 2 ಬ್ಲಾಕ್ ಆಗಿದೆ, ಅದಾದಮೇಲೆ ಅವ್ರದ್ದು ಒವೇರಿಯನ್ ರಿಸರ್ವ್ ಕಡಿಮೆ ಇದೆ, ಏಜ್ ಜಾಸ್ತಿ ಆಗಿದ್ದಾರೆ, 35 ವರ್ಷ ಮೇಲೆ ಇದ್ದಾರಂದರೆ ಅವ್ರಿಗೆ IVF ಒಳ್ಳೆ ಟ್ರೀಟ್ಮೆಂಟ್ ಆಗುತ್ತೆ. ಸಪೋಸ್ ಯಂಗ್ ಏಜಲ್ಲಿ ಇದ್ದಾರೆ, 35 ವರ್ಷ ಕಡಿಮೆ ಇದೆ, ದಿಂಬನಾಳೆಲ್ಲ ಚೆನ್ನಾಗಿದೆ, ಓಪನ್ ಇದೆ, ಒವೇರಿಯನ್ ರಿಸರ್ವ್ ಚೆನ್ನಾಗಿದೆ, ಅವ್ರದ್ದು ವೀರ್ಯ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಚೆನ್ನಾಗಿತ್ತು ಅಂದರೆ ಅವ್ರಿಗೆ IUI best option ಇರ್ಬೋದು.
ಎಸ್ ಡಾಕ್ಟರ್, ಇನ್ನಷ್ಟು ಮಾತನಾಡೋಣ, ಅದಕ್ಕೂ ಮುಂಚೆ ಚಿಕ್ಕದೊಂದು ಬ್ರೇಕ್ ತಗೊಬಿಡೋಣ. ವೀಕ್ಷಕರೇ, ನಿತ್ಯ ಸಂಜೀವಿನಿ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ಬಳಿಕ. ವಿರಾಮದ ಬಳಿಕ ಮತ್ತೊಮ್ಮೆ ನಿತ್ಯ ಸಂಜೀವಿನಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಒಬ್ರು ಕಾಲರ್ ರೆಡಿ ಇದ್ದಾರೆ, ಸುನೀತಾ ರಾಜೇಶ್ ಅಂತ ಹೇಳಿ, ಸ್ವತಃ ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಂಡಿದ್ದಾರೆ ಅವರು. ನಮಸ್ತೆ ಸುನೀತಾ ರಾಜೇಶ್ ಅವರೇ,
ಹಾಂ, ನಮಸ್ತೆ, ಹೇಳಿ ಮ್ಯಾಮ್.
ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿಯಾಗಿದೆ? ಡಾಕ್ಟರ್ ಇದ್ದಾರೆ, ಮಾತನಾಡಿ.
Happy afternoon ma'am.
Happy afternoon Sunita, very nice to hear you.
Oh, thank you ma'am.
ನಿಮ್ಮ ಜರ್ನಿ ಹೇಳಿ, your journey in GarbhaGudi.
ಇದು ಫಸ್ಟ್ ಟೈಮ್ ನಂದು ಸೆಕೆಂಡ್ ಟೈಮ್ ನಂದು IVF treatment ಗರ್ಭಗುಡಿಯಲ್ಲೇ ಮಾಡ್ಕೊಂಡಿದ್ದು. ಒಂದು 2014ರಲ್ಲಿ ಒಂದು ಮಾಡ್ಕೊಂಡಿದ್ದೆ. ಬಟ್ ಮತ್ತೆ ಇವಾಗ 8 ಇಯರ್ಸ್ ಗ್ಯಾಪಲ್ಲಿ ಮತ್ತೆ ಇವಾಗ ಒಂದು IVF ಮಾಡ್ಕೊಂಡಿದ್ದೀನಿ. It's a very good. ನಿಜವಾಗ್ಲೂ ಇಲ್ಲಿ ಮಕ್ಕಳಿಲ್ಲ ಅಂತ ನಾವು ಎಷ್ಟು ನೋವು ತಿಂದಿದ್ವಿ, ಇದನ್ನು ಇದು ಮಾಡಿದ್ದು ನಾವು ಗರ್ಭಗುಡಿ ಅಂತ ಹೇಳ್ಬೋದು. ಬಟ್ ಅದನ್ನ ತುಂಬಾ ನೆನ್ಸ್ಕೋತೀವಿ ನಾವು ಯಾವಾಗಲೂ ಗರ್ಭಗುಡಿನ. ಮತ್ತು ನನ್ನ ಬೇರೆ ನನ್ನ ಫ್ರೆಂಡ್ಸ್ ಮತ್ತು ನನ್ನ ರಿಲೇಟಿವ್ಸ್ ಕೂಡ ಹೇಳಿ ಅವ್ರಿಗೂ ಕೂಡ ಸಕ್ಸಸ್ ಆಗಿದೆ. ರಿಯಲಿ ಗುಡ್ ಎಕ್ಸ್ಪೀರಿಯನ್ಸ್. ಮತ್ತು ಅಲ್ಲಿರೋ ಡಾಕ್ಟರ್ಸ್ ಆಗಲಿ ಅಥವಾ ನರ್ಸಸ್ ಆಗಲಿ ತುಂಬ ಚೆನ್ನಾಗಿ ಇದು ಮಾಡ್ತಾರೆ, ರೆಸ್ಪಾಂಡ್ ಮಾಡ್ತಾರೆ.
ಪ್ರಾಸೆಸ್ ಏನೇನಿದೆ ಅದು ಪ್ರಕಾರ ಪ್ರತಿಯೊಂದೂ ಇದು ಮಾಡ್ತಾರೆ. ಗುಡ್ ಎಕ್ಸ್ಪೀರಿಯನ್ಸ್ ಮತ್ತು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. 100% ಅಂದರೆ ನಂಬಿಕೆ ಇಟ್ಟು ನಾವು ಮಾಡಿದಾಗ ಸ್ವಲ್ಪ ಡಿಲೇ, ಯಾವುದೇ ಒಂದೂ ಬೇಗ ಆಗಲ್ಲ, ಬಟ್ ಟೈಮ್ ತೊಗೊಳುತ್ತೆ. ಆ ಟೈಮ್ ಪ್ರಾಸೆಸ್ ತೊಗೊಂಡು ಗ್ಯಾರಂಟಿಯಾಗಿ 100% ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
Thank you Sunita, thank you for your review.
Thank you Sunita ಅವರೇ ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಇನ್ನು ಈ ರೀತಿ ಪೇಷಂಟ್ಗಳು ಒಂದು ಗುಡ್ ರೆಸ್ಪಾನ್ಸ್ ಕೊಡುವಾಗ, ಒಳ್ಳೆ ಫೀಡ್ಬ್ಯಾಕ್ ಕೊಡುವಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ doctor?
Yeah, that only makes us ಇನ್ನೂ ಕೆಲಸ ಮಾಡಬೇಕು ಅಂತ ನಮ್ಗೆ ಒಂದು ಜೋಶ್ ಬರೋದು ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಸೆಕೆಂಡ್ ಪ್ರೆಗ್ನೆನ್ಸಿ. ಫಸ್ಟ್ ಪ್ರೆಗ್ನೆನ್ಸಿ ಒಂದು IVF ಮಾಡಿ ಒಂದು ಮಗು ಇದೆ.
ಹ್ಮ್
ಅದಾದಮೇಲೆ 2 ವರ್ಷ ಆದಮೇಲೆ ಸೆಕೆಂಡ್ IVF ಬಂದು ಸೆಕೆಂಡ್ ಟೈಮ್ IVF ಅಲ್ಲಿ ಕನ್ಸೀವ್ ಆಗಿದ್ದಾರೆ.
ಹ್ಮ್ ಹ್ಮ್
ಎರಡು ಟೈಮು ಬೇಬಿ ಆಗಿದೆ. This is the second time she has conceived. ನಾವು ಇವಾಗ 12 ವೀಕ್ಸ್ ಇರ್ಬೋದು ಅವ್ರದ್ದು ಪ್ರೆಗ್ನೆನ್ಸಿ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಇನ್ನು ಮುಖ್ಯವಾಗಿ GarbhaGudi IVF centre ಪ್ರತಿ ತಿಂಗಳು ಕ್ಯಾಂಪನ್ನು ಕೂಡ ನಡೆಸುತ್ತೆ. ಈ ತಿಂಗಳು ಎಲ್ಲೆಲ್ಲಿ ಕ್ಯಾಂಪನ್ನು ನಡೆಸ್ತಾ ಇದೆ GarbhaGudi IVF centre?
So ನಾಳೆ ವಿಲ್ಸನ್ ಗಾರ್ಡನಲ್ಲಿ ಸಫಾ ಮೆಡಿಕ್ಯೂರ್ ಹಾಸ್ಪಿಟಲಲ್ಲಿ ಕ್ಯಾಂಪ್ ಇದೆ ನಾಳೆ.
ಹ್ಮ್ ಹ್ಮ್
ನಾಳೆ ಮರುದಿನ, that is on 20th Thursday, ಗುರುವಾರ ಕ್ಯಾಂಪ್ ಇರೋದು ಬಂದು ಅಮ್ಮ ಹಾಸ್ಪಿಟಲ್ ಇನ್ ಆನೇಕಲ್ ಅಲ್ಲಿ ಕ್ಯಾಂಪ್ ಇದೆ. ಆಮೇಲೆ ಸ್ಯಾಟರ್ಡೆ, ಶನಿವಾರ 22 ಫೆಬ್ರವರಿ ಕ್ಯಾಂಪ್ ಎರಡು ಜಾಗನಲ್ಲಿ ಕ್ಯಾಂಪ್ ಇದೆ. ಒಂದು ಸರ್ಜಾಪುರಲ್ಲಿ ಕ್ಯಾಂಪ್ ಇದೆ, ಇನ್ನೊಂದು ಕ್ಯಾಂಪ್ ಬಂದು
ಶಾಂತಿಪುರ.
ಶಾಂತಿನಗರಲ್ಲಿ ಕ್ಯಾಂಪ್ ಇದೆ. ಸೊ ಇನ್ನೂ ಎರಡು ಕ್ಯಾಂಪ್ 25 ಫೆಬ್ರವರಿ ಇದೆ. 25 ಫೆಬ್ರವರಿ ಕ್ಯಾಂಪ್ ಬಂದು ಶಾರದಾ ಹಾಸ್ಪಿಟಲಲ್ಲಿ ಇದೆ. ಆಮೇಲೆ ನಿಸರ್ಗ ಡಯಾಗ್ನೋಸ್ಟಿಕ್ ಸಂಜಯ್ ನಗರಲ್ಲಿ ಕ್ಯಾಂಪ್ ಇದೆ. ಈ ಕ್ಯಾಂಪ್ಗೆ ಸಂತಾನೋತ್ಪತ್ತಿ ಸಮಸ್ಯೆ ಇರೋವರೆಲ್ಲ ಬಂದು ಅಟೆಂಡ್ ಮಾಡಿಕೊಂಡು ಅಲ್ಲಿರೋ ಫೆಸಿಲಿಟೀಸ್ನ ಅವೈಲ್ ಮಾಡಿಕೊಂಡು ಅವ್ರದ್ದು infertility ಜರ್ನಿನ ಶುರು ಮಾಡ್ಕೋಬೋದು.
ಎಸ್ ಡಾಕ್ಟರ್, ಇನ್ನು ಪ್ರತಿಯೊಬ್ಬರಿಗೂ ಒಂದು ಡೌಟ್ ಇರುತ್ತೆ IVF treatment ತೆಗೆದುಕೊಳ್ಳೋರಿಗೆ, ಈ IVF ಟ್ರೀಟ್ಮೆಂಟಿಂದ ಮಕ್ಕಳನ್ನ ಪಡೆದುಕೊಂಡ್ರೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತಾ ಅಂತ, ಇದ್ರ ಬಗ್ಗೆ ನೀವು ಹೇಳೋದಾದ್ರೆ ಡಾಕ್ಟರ್?
ಫಸ್ಟ್ ಆಫ್ ಆಲ್ ದೊಡ್ಡ ಮೂಢನಂಬಿಕೆ ಇದೆ, IVF ಅಂದರೆ ದೊಡ್ಡ ಪ್ರಾಬ್ಲಮ್. ಪ್ರತಿಯೊಂದು ದಂಪತಿ IVF centre ಒಳಗೆ ಬಂದ ತಕ್ಷಣ ಎಲ್ಲರಿಗೂ IVF suggest ಮಾಡಿಬಿಡ್ತಾರೆ ಡಾಕ್ಟರ್ ಅಂತ, ಇನ್ನು ಮತ್ತೆ ಇನ್ಯಾವ ಟ್ರೀಟ್ಮೆಂಟು ಇಲ್ಲ. ಆ್ಯಂಡ್ ಪ್ರತಿಯೊಂದು ದಂಪತಿ ಒಳಗೆ ಬರುವಾಗ ಮತ್ತಾರಾದರೂ ರಿಲೇಟಿವ್ಸ್ ನೋಡ್ಬಿಡ್ತಾರ, ಆ ಭಯ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಂದ ತಕ್ಷಣ ಒಳಗೆ ಆ ಆತಂಕ ಇರುತ್ತೆ IVF ಸೆಂಟರಲ್ಲಿ ಯಾರೇನು ಹೇಳ್ಬಿಡ್ತಾರೋ, ಎಷ್ಟು ಕಾಸ್ಟ್ ಆಗುತ್ತೋ, ಯಾವ ರೀತಿ ಅಂತ. ಅದಾದಮೇಲೆ IVF ಇಂದ ಟ್ರೀಟ್ಮೆಂಟ್ ತಗೊಳೋ ಆದಮೇಲೆ IVF ಅಲ್ಲಿ ಸೈಡ್ ಎಫೆಕ್ಟ್ಸ್ ಏನಾದರೂ ಇದೆಯಾ, ಇಂಜೆಕ್ಷನ್ಸಲ್ಲಿ ಆಗಿರ್ಬೋದು, ಅಥವಾ ಟ್ರೀಟ್ಮೆಂಟ್ ಥ್ರೂ ಹೋದಾಗ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ, ಇಲ್ಲ ಮಗು ಹುಟ್ಟಿದ ಮೇಲೆ ಆ ಮಗುಗೆ IVF ಟ್ರೀಟ್ಮೆಂಟಿಂದ ತೊಂದರೆ ಆಗ್ಬೋದಾ, ಇಷ್ಟೆಲ್ಲ ಅನುಮಾನಗಳು ಎಲ್ಲ ಪ್ರತಿಯೊಂದು ದಂಪತಿಗಳಿಗೂ ಇರೋದು ಸಾಮಾನ್ಯ. ಆದರೆ ಆ IVF ಟ್ರೀಟ್ಮೆಂಟಲ್ಲಿ ನಾವು ಯೂಸ್ ಮಾಡುವಂಥ ಮಾತ್ರೆಗಳಾಗಿರ್ಬೋದು ಅಥವಾ ಇಂಜೆಕ್ಷನ್ ಆಗಿರ್ಬೋದು, ಅದು ಬಾಡಿಗೆ ಸೂಟ್ ಆಗುವಂಥ ಇಂಜೆಕ್ಷನ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಆ್ಯಂಡ್ ಅದು ಸ್ಟ್ಯಾಂಡರ್ಡ್ ಕ್ವಾಲಿಟಿ ಬೇಸ್ಡ್ ಇಂಜೆಕ್ಷನ್ಸ್ ಆಗಿರುತ್ತೆ. ಸೊ ಆ ರೀತಿ ಇಂಜೆಕ್ಷನ್ಸ್ ಕೊಟ್ಟಾಗ ಸೈಡ್ ಎಫೆಕ್ಟ್ಸ್ ತುಂಬಾ ಕಡಿಮೆ ಒಂದು. ಎರಡನೇದು, ಹೇಗೆ ನ್ಯಾಚುರಲಿ ಪ್ರೆಗ್ನೆಂಟ್ ಆಗ್ತೀವೋ ಹಾಗೇನೆ ಪ್ರೆಗ್ನೆನ್ಸಿ IVF ಅಲ್ಲೂ ಆಗತ್ತೆ. ಒಂದೇ ಏನು ಅಂದರೆ ಹೆಚ್ಚು ಇಂಜೆಕ್ಷನ್ಸು, ಟ್ಯಾಬ್ಲೆಟ್ಸು ನ್ಯಾಚುರಲ್ ಪ್ರೆಗ್ನೆನ್ಸಿಯಲ್ಲಿ ಇರೋದಿಲ್ಲ. ಆದರೆ IVF ಅಲ್ಲಿ ಹಾರ್ಮೋನಲ್ ಇಂಜೆಕ್ಷನ್ಸ್ ಆಗಿರ್ಬೋದು, ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಏನಿದೆ ಅದು ಸಪೋರ್ಟಿಂಗ್ಗೆ ಕೊಡಲೇಬೇಕಾಗಿರೋ ಅಂಥ ಸಮ್ಮತಿ ಇರೋದ್ರಿಂದ ಕೊಡ್ತೇವೆ. ಆದರೆ ಒಂದು ಸಾರಿ ಪ್ರೆಗ್ನೆಂಟ್ ಆದಮೇಲೆ ಅವರು ನ್ಯಾಚುರಲಿ ಹೇಗೆ ಪ್ರೆಗ್ನೆನ್ಸಿ ಕಂಟಿನ್ಯೂ ಮಾಡ್ತಾರೋ ಹಾಗೆ IVF ಅಲ್ಲೂ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ IVF ಆದ ತಕ್ಷಣ ಇದು ಸಿಸೇರಿಯನ್ನೇ ಆಗಬೇಕು, ನಾರ್ಮಲ್ಲೇ ಆಗಬೇಕಾ, ಆ ಕನ್ಫ್ಯೂಷನ್ ಮತ್ತೆ ಇರುತ್ತೆ. ಸೊ ಯೂಶಲಿ IVFಗೂ ನಾರ್ಮಲ್ಗೂ ಏನೂ ಡಿಫ್ರೆನ್ಸ್ ಇಲ್ಲ. ಮಗು ಹೇಗೆ ಹುಟ್ಟುತ್ತೋ ಹಾಗೆ ಹುಟ್ಟುತ್ತೆ, ಆರಾಮಾಗೆ ಹುಟ್ಟುತ್ತೆ. ಮಗು ಹುಟ್ಟಿದ ಮೇಲೆ ಏನಾದರೂ ಪ್ರಾಬ್ಲಮ್ ಆಗೋಗುತ್ತಾ ಅಂತ ಕೇಳೋ ಸಮಸ್ಯೆಗಳು ಇರ್ಬೋದು, ಪ್ರಶ್ನೆಗಳಿರುತ್ತೆ. ಅದಕ್ಕೂ ಅಷ್ಟೇ ಹೇಗೆ ನ್ಯಾಚುರಲಿ ಅಥವಾ IUI pregnancy ಆಗಿರ್ಬೋದು, ನ್ಯಾಚುರಲಿ ಪ್ರೆಗ್ನೆನ್ಸಿ ಆಗಿರ್ಬೋದು, ಆ ಪ್ರೆಗ್ನೆನ್ಸಿಯಿಂದ ಹೇಗೆ ಮಗು ಹುಟ್ಟುತ್ತೋ ಹಾಗೆ ಮಗು ಹುಟ್ಟುತ್ತೆ, ಹಾಗೆ ಮಗು ಕಂಟಿನ್ಯೂ ಆಗುತ್ತೆ ಹುಟ್ಟೋದು. ಸಮಸ್ಯೆಗಳು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮೆಂಟಲ್ ಸಮಸ್ಯೆಗಳು, ನ್ಯೂರಲಾಜಿಕಲ್ ಅಥವಾ ಮೆದುಳಿನ ಸಮಸ್ಯೆಗಳಾಗಿರ್ಬೋದು, ನರದ ಸಮಸ್ಯೆಗಳಾಗಿರ್ಬೋದು, ಆ ರೀತಿ ಸಮಸ್ಯೆಗಳು ಯಾವುದು ಕಾಣಿಸ್ಕೊಂಡಿಲ್ಲ. ಇದುವರೆಗೂ ನಮ್ಮ ಗರ್ಭಗುಡಿಯಿಂದ 11,000 ಮಕ್ಕಳು ಹುಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ತೊಂದರೆ ಆಗದಿರ ಎಲ್ಲ ಮಕ್ಕಳು ಚೆನ್ನಾಗಿ ಹುಟ್ಟಿದ್ದಾರೆ.
ಎಸ್ ಡಾಕ್ಟರ್, ಇನ್ನು ಮುಖ್ಯವಾಗಿ ಕ್ಯಾನ್ಸರ್ ಮತ್ತು ಇನ್ನಿತರ ಆರೋಗ್ಯ ಸಮಸ್ಯೆಯಿಂದ ತುಂಬ ಜನ ಬಳಲ್ತಾ ಇರ್ತಾರೆ. ಅಂಥವ್ರು ಕೂಡ IVF ಟ್ರೀಟ್ಮೆಂಟ್ನ ತೆಗೆದುಕೊಳ್ಬೋದಾ? ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ವಾ ಹೇಗೆ?
ಸಪೋಸ್ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತ ಹೇಳ್ತೀವಿ, ಅದಾದ 18 ವಯಸ್ಸುலேருந்து 40 ಇಯರ್ಸ್ ತನಕ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ ಅಂತ ಹೇಳ್ತೀವಿ. ಈ ಏಜ್ ಗ್ರೂಪಲ್ಲಿ ಕ್ಯಾನ್ಸರ್ ಬಂತು ಅಂದರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಶುರು ಆದಕ್ಕೆ ಮುಂಚೆ fertility ನ ಪ್ರಿಸರ್ವ್ ಮಾಡ್ಕೋಬೋದು. ಏನಂದರೆ ಒಂದೊಂದು ಟೈಮ್ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಕೀಮೋಥೆರಪಿ, ರೇಡಿಯೋಥೆರಪಿ ಅಂತ ಕೊಡ್ತಾರೆ. ಅದು ಕೊಡೋ ಟೈಮಲ್ಲಿ ವೀರ್ಯಾಣು, ಅಂಡಾಣು ಕ್ವಾಲಿಟಿ ಎಲ್ಲ ಕಡಿಮೆ ಆಗುತ್ತೆ. ಸೊ ಯಾವಾಗಲೂ ಕ್ಯಾನ್ಸರ್ ಬಂತು, ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಹೋಗ್ತಾ ಇದ್ದೀವಿ ಅಂದರೆ ಕ್ಯಾನ್ಸರ್ ಸ್ಪೆಷಲಿಸ್ಟ್ ಹೇಳ್ತಾರೆ ನಿಮ್ಮದು fertility ನ ಪ್ರಿಸರ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಇವಾಗ ಪುರುಷರಾಗಿ ಆಗ್ತಾರಂದರೆ ಅವ್ರು ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಹೋಗಬೇಕು ಅಂದರೆ ಅದಕ್ಕೆ ಮುಂಚೆ ಸೆಮೆನ್ ಸ್ಯಾಂಪಲ್ನ ಫ್ರೀಸ್ ಮಾಡಿ ಇಟ್ಕೋಬೋದು. ಸೊ ಅದು ಫ್ರೀಸ್ ಮಾಡಿ ಇಟ್ಕೊಳ್ಳೋದು 10 ವರ್ಷ ಥರ ಫ್ರೀಸ್ ಮಾಡಿ ಇಟ್ಕೋಬೋದು. ಅವ್ರು ಕ್ಯಾನ್ಸರ್ ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ತಿರ್ಗಾ ಬಂದು ಚೆಕ್ ಮಾಡಿಸ್ಕೋಬೋದು. ನಾರ್ಮಲ್ ಇತ್ತು ಅಂದರೆ ಅವ್ರದ್ದು ನ್ಯಾಚುರಲ್ ಆಗಿ ಕನ್ಸೆಪ್ಷನ್ ಆಗುತ್ತೆ. ನಾರ್ಮಲ್ ಇಲ್ಲ ಅಂದರೆ ಇವ್ರು ಸ್ಟೋರ್ ಮಾಡಿರೋ ಆ ಫ್ರೋಸನ್ ಸ್ಯಾಂಪಲ್ ಇಟ್ಕೊಂಡು ಅವ್ರ fertility treatment ತಗೊಂಡು ಮಗು ಹಾಕೋಬೋದು. ಸೊ ಯಾವಾಗ್ಲೂ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೂ ಹೋಗೋ ಟೈಮಲ್ಲಿ ಅದಕ್ಕೆ ಮುಂಚೆ fertility ನ ಪ್ರಿಸರ್ವ್ ಮಾಡ್ಕೋಬೋದು. ಇದು ಮಹಿಳೆಯರಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಹೋಗ್ತಾ ಇದ್ದಾರೆ, ರೀಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿ ಹೋಗ್ತಾ ಇದ್ದಾರೆ, ಮಕ್ಕಳಾಗಿಲ್ಲ ಅಂದರೆ ಅವ್ರದ್ದು ಅಂಡಾಣುನ ಬಂದು ಪ್ರಿಸರ್ವ್ ಮಾಡ್ಕೋಬೋದು. ಸೊ ಅದಕ್ಕೆ 2 ವೀಕ್ಸ್ ಟೈಮೇ ಆಗುತ್ತೆ. So usually cancer doctors time ಕೊಡ್ತಾರೆ, 2 ವೀಕ್ಸ್ ಹೋಗಿ fertility ನ ಪ್ರಿಸರ್ವ್ ಮಾಡಿಕೊಂಡು ಬನ್ನಿ ಅಂತ ಹೇಳ್ತಾರೆ. ಅದಾದಮೇಲೆ ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ಮಾಡ್ತಾರೆ. ಅದೆಲ್ಲ ಆಗಿ ಕ್ಯಾನ್ಸರ್ ಎಲ್ಲ ಕ್ಲಿಯರ್ ಆದಮೇಲೆ ತಿರ್ಗಾ ಬಂದು ಈ ಅಂಡಾಣು ಸ್ಟೋರ್ ಮಾಡಿದಾರಲ್ಲ ಅದನ್ನು ಇಟ್ಕೊಂಡು ಅವರು IVF ಮಾಡಿಕೊಂಡು ಮಗು ಹಾಕೋಬೋದು, ಅವ್ರದ್ದೇ ಮಗು ಆಗ್ಬೋದು. ಸೊ ಕ್ಯಾನ್ಸರ್ ಟ್ರೀಟ್ಮೆಂಟ್ ಹೋಗೋದಕ್ಕೆ ಮುಂಚೆ fertility ನ ಪ್ರಿಸರ್ವ್ ಮಾಡ್ಕೋಬೇಕು ಅಂತ ಆ ಡಾಕ್ಟರ್ ಹತ್ರ ಡಿಸ್ಕಸ್ ಮಾಡಬೇಕು. ಆ ಡಾಕ್ಟರ್ ರೆಫರ್ ಮಾಡ್ತಾರೆ. ರೆಫರ್ ಮಾಡೋ ಟೈಮಲ್ಲಿ ಅದನ್ನು ಪ್ರಿಸರ್ವ್ ಮಾಡಿಕೊಂಡು ತುಂಬ ಜನ ಈ ಥರ ಪ್ರಿಸರ್ವ್ ಮಾಡಿಕೊಂಡು ಆಮೇಲೆ ಮಗು ಮಾಡ್ಕೊಂಡಿದ್ದಾರೆ.
ಸೊ ಇದು ಒಂದು fertility preservation before cancer treatment ಇದೆ ಅಂದರೆ ಎಲ್ಲರಿಗೂ ಗೊತ್ತಾಗ್ಬೋದು ಇಂಪಾರ್ಟೆಂಟ್.
ಎಸ್ ಡಾಕ್ಟರ್, ಇನ್ನು IVF ಟ್ರೀಟ್ಮೆಂಟ್ಗೆ ಏಜ್ ಇಂಪಾರ್ಟೆಂಟ್ ಆಗುತ್ತಾ ಹೇಗೆ ಡಾಕ್ಟರ್?
ಆಲ್ರೆಡಿ ಮ್ಯಾಮ್ ಹೇಳ್ದ ಹಾಗೆ IVFಗೆ ಯಾರು ಸೂಕ್ತ ಅಥವಾ ಯಾರಿಗೆ IVF ಸೂಕ್ತ ಅಂತ ಆಲ್ರೆಡಿ ಹೇಳಿದ್ದಾರೆ. ಯೂಶಲಿ ನ್ಯಾಚುರಲಿ ಕನ್ಸೀವ್ ಆಗದಿರೋರಿಗೆ, IUI ಆಗಿ 3ರಿಂದ 4 ಸಾರಿ ಅಟೆಂಪ್ಟ್ ಆಗಿ ಫೇಲ್ ಆದವ್ರಿಗೆ ನೆಕ್ಸ್ಟ್ ಆಪ್ಷನ್ ಇರೋದು IVF. ಆದರೆ ಏಜ್ ಒಂದೇ ಕ್ರೈಟೀರಿಯಾನ IVFಗೆ ಅಂತ ಹೇಳೋದಾದರೆ, ಏಜು ಒಂದು ಎಸ್ಪೆಷಲಿ ಹೆಂಗಸರಿಗೆ 35+ ಏಜ್ ಆದವ್ರಿಗೆ ಯೂಶಲಿ ಮೊಟ್ಟೆ ಸಂಖ್ಯೆ ಏನಿರುತ್ತೆ, ಅಂಡಾಶಯದಲ್ಲಿ ಮೊಟ್ಟೆ ಸಂಖ್ಯೆ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಅದು ಸ್ಕ್ಯಾನ್ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಅದನ್ನು AFC ಅಂತ ಹೇಳ್ತೇವೆ, antral follicular count. Second, blood ಟೆಸ್ಟಲ್ಲಿ ಗೊತ್ತಾಗ್ಬೋದಾ ಇದರಿಂದ, ಅಂದರೆ fertility ಅಂದರೆ ಕಂಟಿನ್ಯೂ ಹೇಗೆ ನಮ್ಮ ಪರಿಸ್ಥಿತಿ, ಅಂದರೆ ಹೆಂಗಸರಿಗೆ ಕೆರಿಯರ್ ಇಂಪಾರ್ಟೆಂಟಾ ಇಲ್ಲ ಅಂದರೆ ಪರ್ಸ್ನಲ್ ಇಂಪಾರ್ಟೆಂಟಾ ಅಂತ ಬಂದಾಗ AMH ಅನ್ನೋ ಬ್ಲಡ್ ಟೆಸ್ಟ್ ಅಂತ ಇದೆ. AMH ಇಂದ ತಿಳಿಯುವಂಥ ರೀತಿ ಹೇಗೆ ನಮ್ಮ ಅಂಡಾಶಯದಲ್ಲಿರೋ ಮೊಟ್ಟೆಗಳ ಕ್ವಾಲಿಟಿ ಹೇಗಿದೆ ಅನ್ನೋದು ಗೊತ್ತಾಗತ್ತೆ. ಮೂರನೇದು, ಯೂಶಲಿ +35 ಇರೋರಿಗೆ ಅವ್ರಿಗೆ ಎರಡೂ ರೀತಿ ಮಾಡಿದಾಗ, ಸ್ಕ್ಯಾನು ಆ್ಯಂಡ್ AMH ಮಾಡಿದಾಗ ಕ್ವಾಲಿಟಿ ಗೊತ್ತಾಗತ್ತೆ. ಕ್ವಾಲಿಟಿ ಗೊತ್ತಾದ ನಂತರ AMH less than 1 ಅಂತ ಹೇಳ್ತೀವಿ ವ್ಯಾಲ್ಯೂಸ್ನ. ಲೆಸ್ ದೆನ್ 1 ಅಂತ ಆದರೆ ಆವಾಗ ಮೊಟ್ಟೆ ಸಂಖ್ಯೆನ ನೋಡಿಕೊಂಡು ಅವ್ರಿಗೆ ಸಜೆಸ್ಟ್ ಮಾಡ್ತೇವೆ. ಇದರ ಜೊತೆಗೆ ಗರ್ಭನಾಳಗಳು ಅಂದರೆ ಫೆಲೋಪಿಯನ್ ಟ್ಯೂಬ್ಸ್ ಏನಾದರೂ ಬ್ಲಾಕ್ ಆಗಿದ್ರೆ, ಮೂರನೇದು ಸೆಮೆನ್ ಅನಾಲಿಸಿಸ್ ಗಂಡಸರಲ್ಲಿ ಮಾಡಿದಾಗ ಕಡಿಮೆ ಇದ್ದಾಗ, ಅಂದರೆ ಲೆಸ್ ದೆನ್ 5 ಮಿಲಿಯನ್ ಅಂತ ಆಗಿರ್ಬೋದು, ಅಥವಾ ಮಾರ್ಫಾಲಜಿ ಅಂದರೆ ಮೊಟಿಲಿಟಿ ಆಗಿರ್ಬೋದು, ನೋಡೋವಂಥ ಕ್ವಾಲಿಟಿ ಆಗಿರ್ಬೋದು, ಅದು ತೀರಾ ಕಡಿಮೆ ಆಗಿದೆಯಾ, ಇಷ್ಟು ಫ್ಯಾಕ್ಟರ್ಸ್ನ ನೋಡಿದಾಗ ಈಗ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಸ್ಟ್ರೆಸ್ ಫ್ಯಾಕ್ಟರ್ಸ್ ಹೆಚ್ಚಾಗಿ ಎಲ್ಲ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ತಾ ಇದೆ. ಸೊ ಆ ಕ್ವಾಲಿಟಿನ ಇಂಪ್ರೂವ್ ಮಾಡೋದ್ರ ಜೊತೆಗೆ ಏಜನ್ನಂತೂ ಕಡಿಮೆ ಮಾಡಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಂಡಾಶಯದಲ್ಲಾಗಿರ್ಬೋದು ಅಥವಾ ವೀರಾಣುನ ಕ್ವಾಲಿಟಿನ ಇಂಪ್ರೂವ್ ಮಾಡಲಿಕ್ಕೆ ನಮ್ಮ ಹತ್ರ ಈಗ ಟ್ಯಾಬ್ಲೆಟ್ಸ್ ಆಗಿರ್ಬೋದು, life style changes, holistic approach ಅಂತ ನಮ್ಮ ಗರ್ಭಗುಡಿಲಿ ಏನಿದೆ ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು, ನಮ್ಮಲ್ಲಿರೋ ಯೋಗ ಥೆರಪಿಸ್ಟ್ ಆಗಿರ್ಬೋದು, ಇವರೆಲ್ಲ ಚೇಂಜ್ ಮಾಡುವಂಥ ರೀತಿಯಿಂದ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ.
ಓಕೆ.
ಸೊ ಇದರಿಂದ ಏಜು ಫ್ಯಾಕ್ಟರ್ ಆಗಿದ್ರೂ ಕೂಡ ಅಟ್ the same moment ಆದಷ್ಟು ಬೇಗ ಅವರು ಅವ್ರ ತಾಯ್ತನನ ಪಡ್ಕೊಳೋ ರೀತಿ GarbhaGudi ಕೊಡುತ್ತೆ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ fertility ಸಮಸ್ಯೆ ಬಗ್ಗೆ, IVF treatment ಬಗ್ಗೆ, ಮುಖ್ಯವಾಗಿ GarbhaGudi IVF ಸೆಂಟರಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಪ್ರೋಸೆಸ್ ಇದೆ ಅನ್ನೋದನ್ನು ತಿಳಿಸ್ಕೊಟ್ರಿ. Thank you ಇಬ್ರಿಗೂ ಕೂಡ.
Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ನೀವು ಕೂಡ ಒಂದು ವೇಳೆ fertility ಸಮಸ್ಯೆಯಿಂದ ಬಳಲ್ತಾ ಇದ್ರೆ GarbhaGudi IVF ಸೆಂಟರಲ್ಲಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕು ಅಂತ ನೀವು ಕೂಡ ಇದ್ರೆ ಡಾಕ್ಟರ್ಸ್ ಅಡ್ರೆಸ್ ಪ್ಲೇಟ್ ಬರ್ತಾ ಇದೆ, ನೋಟ್ ಮಾಡ್ಕೊಳ್ಳಿ.